Hi students, welcome to Anu Educational Channel. ಎಂಟನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೇತುಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಹೇಳಿಕೆಗೂ ಅಥವಾ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವನ್ನು ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಲು ನಿಗದಿಪಡಿಸಿರುವ ಭಾಗದಲ್ಲಿ ಬರೆಯಿರಿ. ಇಲ್ಲಿ ಪ್ರಶ್ನೆಗಳನ್ನು ಕೊಡಲಾಗಿದೆ. ಇಲ್ಲಿ ಉತ್ತರ ಎಂದು ಕೊಟ್ಟಿರುವ ಜಾಗದಲ್ಲಿ ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ ಒಂದು, ತಾಯಿಗೆ ಪತ್ರವನ್ನು ಬರೆಯುವಾಗ ಹೀಗೆ ಸಂಬೋಧಿಸಬೇಕು. ಇಲ್ಲಿ ಪತ್ರದ ಮೇಲೆ ಸಂಬಂಧಿಸಿರುವಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮೊದಲನೆಯದಾಗಿ ನಾವು ಈಗ ತಾಯಿಗೆ ಪತ್ರವನ್ನು ಬರೆಯುವಾಗ ಯಾವ ಸಂಬೋಧನೆಯನ್ನು ಬಳಸಬೇಕು ಎಂಬುದನ್ನು ನೋಡೋಣ. ಇಲ್ಲಿರುವ ನಾಲ್ಕು ಆಯ್ಕೆಗಳು ಮಾತೃಶ್ರೀ, ತಾಯಿಗೆ, ಮಾತೃಶ್ರೀ ಸಮನಾದ, ತಾಯಿಯ ಸಮಾನರಾದ ಎಂದು ಕೊಡಲಾಗಿದೆ. ಇಲ್ಲಿ ಉತ್ತರ ತಾಯಿಗೆ ಪತ್ರವನ್ನು ಬರೆಯುವಾಗ ಮಾತೃಶ್ರೀ ಎಂದು ಸಂಬೋಧಿಸಬೇಕು. ಆದ್ದರಿಂದ ಉತ್ತರ ಎ ಮಾತೃಶ್ರೀ. ಪ್ರಶ್ನೆ ನಂಬರ್ ಎರಡು, ಇವುಗಳಲ್ಲಿ ಭಾವಸೂಚಕ ವಾಕ್ಯವಿದು. ಇಲ್ಲಿ ಭಾವಸೂಚಕ ವಾಕ್ಯವೆಂದರೆ ಯಾವುದು ಎಂದು ನೋಡೋಣ. ಮೊದಲನೆಯದಾಗಿ ಎ, ಗೋಲ್ ಗುಂಬಜ್ ಬಿಜಾಪುರದಲ್ಲಿದೆ. ಬಿ, ಆಹಾ ಗೋಲ್ ಗುಂಬಜ್ ಎಷ್ಟೊಂದು ಸುಂದರ. ಸಿ, ಗೋಲ್ ಗುಂಬಜನ್ನು ಕಟ್ಟಿಸಿದವರು ಯಾರು? ಗೋಲ್ ಗುಂಬಜಿನ ವಿಶೇಷತೆ ಏನು? ಇಲ್ಲಿ ಸಿ ಮತ್ತು ಡಿಗಳಲ್ಲಿ ಪ್ರಶ್ನಾರ್ಥಕ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಗೋಲ್ ಗುಂಬಜ್ ಬಿಜಾಪುರದಲ್ಲಿದೆ. ಇಲ್ಲಿ ಪೂರ್ಣ ವಿರಾಮವನ್ನು ಬಳಸಲಾಗಿದೆ. ಆದ್ದರಿಂದ ಇಲ್ಲಿ ಭಾವನೆಯನ್ನು ಸೂಚಿಸುತ್ತಿರುವಂತಹ ವಾಕ್ಯ ಬಿ ಆಗಿದೆ. ಆಹಾ ಗೋಲ್ ಗುಂಬಜ್ ಎಷ್ಟೊಂದು ಸುಂದರ. ಇಲ್ಲಿ ನಾವು ನೋಡೋಣ. ಉತ್ತರ ಬಿ, ಆಹಾ ಗೋಲ್ ಗುಂಬಜ್ ಎಷ್ಟೊಂದು ಸುಂದರ. ಇದು ಇಲ್ಲಿ ಭಾವಸೂಚಕವನ್ನು ಸೂಚಿಸುತ್ತಿದೆ. ಪ್ರಶ್ನೆ ನಂಬರ್ ಮೂರು, ಈ ಕೆಳಗೆ ಕೊಟ್ಟಿರುವ ಮೋಸಗಾರ ನರಿ ಕಥೆಯ ಘಟನೆಗಳನ್ನು ಅನುಕ್ರಮವಾಗಿ ಬರೆದಾಗ ಇಲ್ಲಿ ಮೋಸಗಾರ ನರಿಯ ಕಥೆಗಳ ಘಟನೆಯನ್ನ ಅದಲು ಬದಲಾಗಿ ನೀಡಿದ್ದಾರೆ. ಈಗ ನಾವು ನೋಡೋಣ. ಒಂದು, ಆಗ ಅದರ ಬಾಯಿಯಿಂದ ರೊಟ್ಟಿ ಕೆಳಗೆ ಬಿದ್ದಿತು. ಬಿದ್ದ ರೊಟ್ಟಿಯನ್ನು ನರಿಯು ಕಚ್ಚಿ ಓಡಿ ಹೋಯಿತು. ಎರಡನೆಯದಾಗಿ, ಕಾಗೆ ಅದರ ಹೊಗಳಿಕೆಗೆ ಮಾರುಹೋಗಿ ಕಾ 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 ಎಂದು ಹಾಡತೊಡಗಿತು. ಮೂರನೆಯದು, ಕಾಗೆಯೊಂದು ಹಾರಿ ಬಂದು ಮರದ ಕೊಂಬೆ ಮೇಲೆ ಕುಳಿತುಕೊಂಡು ರೊಟ್ಟಿಯನ್ನು ತಿನ್ನತೊಡಗಿತ್ತು. ನಾಲ್ಕನೆಯದು, ಮೋಸಗಾರ ನರಿಯು ಕಾಗೆಯನ್ನು ಕಂಡು ರೊಟ್ಟಿಯನ್ನು ತಿನ್ನಬೇಕೆಂದು ಮರದ ಕೆಳಗೆ ನಿಂತು, ಎಲೈ ಕಾಗೆ, ನೀನು ಎಷ್ಟು ಚಂದ ಹಾಡುತ್ತೀಯೇ, ನಿನ್ನ ಹಾಡು ತುಂಬ ಚಂದ, ನಿನ್ನ ಹಾಡನ್ನು ಕೇಳುವ ಆಸೆ ನನಗೆ ಆಗಿದೆ ಎಂದು ಹೊಗಳಿತು. ಈಗ ನಾವು ಇಲ್ಲಿ ಅದಲು ಬದಲಾದಂತಹ ಕಥೆಯ ಘಟನೆಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸೋಣ. ಸರಿಯಾದ ಕ್ರಮದಲ್ಲಿ ಜೋಡಿಸಿದಾಗ ಮೊದಲನೆಯದಾಗಿ ಮೂರನ್ನು ನಾವು ತೆಗೆದುಕೊಳ್ಳಬೇಕು. ಕಾಗೆಯೊಂದು ಹಾರಿ ಬಂದು ಮರದ ಕೊಂಬೆ ಮೇಲೆ ಕುಳಿತುಕೊಂಡು ರೊಟ್ಟಿಯನ್ನು ತಿನ್ನತೊಡಗಿತು. ನಾಲ್ಕನೆಯದು ಎರಡನೆಯದಾಗುತ್ತದೆ.
ಮೋಸಗಾರ ನರಿಯು ಕಾಗೆಯನ್ನು ಕಂಡು ರೊಟ್ಟಿಯನ್ನು ತಿನ್ನಬೇಕೆಂದು ಮರದ ಕೆಳಗೆ ನಿಂತು, ಎಲೈ ಕಾಗೆ, ನೀನು ಎಷ್ಟು ಚಂದ ಹಾಡುತ್ತೀಯ, ನಿನ್ನ ಹಾಡು ತುಂಬ ಚಂದ, ನಿನ್ನ ಹಾಡನ್ನು ಕೇಳುವ ಆಸೆ ನನಗೆ ಆಗಿದೆ ಎಂದು ಹೊಗಳಿತು. ಇದನ್ನು ನಾವು ಎರಡನೆಯದಾಗಿ ತೆಗೆದುಕೊಳ್ಳಬೇಕು. ಮೂರನೆಯದಾಗಿ ಎರಡನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಕಾಗೆ ಅದರ ಹೊಗಳಿಕೆಗೆ ಮಾರು ಹೋಗಿ ಕಾ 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 ಎಂದು ಹಾಡತೊಡಗಿತು. ಈಗ ನಾಲ್ಕನೆಯದಾಗಿ ನಾವು ಒಂದನ್ನು ತೆಗೆದುಕೊಳ್ಳಬೇಕು. ಆಗ ಅದರ ಬಾಯಿಯಿಂದ ರೊಟ್ಟಿ ಕೆಳಗೆ ಬಿದ್ದಿತು. ಬಿದ್ದ ರೊಟ್ಟಿಯನ್ನು ನರಿಯು ಕಚ್ಚಿ ಓಡಿ ಹೋಯಿತು. ಈ ರೀತಿಯಾಗಿ ನಾವು ಮೂರು ನಾಲ್ಕು ಎರಡು ಒಂದು ಈ ರೀತಿಯಾಗಿ ನಾವು ಜೋಡಿಸಿದಾಗ ಕೊಟ್ಟಿರುವ ಮೋಸಗಾರ ನರಿ ಕಥೆಯ ಘಟನೆಗಳನ್ನು ಅನುಕ್ರಮವಾಗಿ ಜೋಡಿಸಿದಂತಾಗುತ್ತದೆ. ಪ್ರಶ್ನೆ ನಂಬರ್ ನಾಲ್ಕು, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ಮಾಡಿದವರು? A Mahatma Gandhiji, B Bhagat Singh, C Subhash Chandra Bose, D Lal Bahadur Shastri ಎಂದು ಕೊಟ್ಟಿದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯನ್ನು ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಉತ್ತರ ಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಎಂದು ಬರೆಯಬೇಕು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ ಐದು, ಆರು ಮತ್ತು ಏಳನೆಯ ಪ್ರಶ್ನೆಗಳಿಗೆ ಉತ್ತರಿಸಿ. ಈಗ ಇಲ್ಲಿ ಈ ಗದ್ಯ ಭಾಗವನ್ನು ಓದಿಕೊಂಡು ಮುಂದಿರುವ ಐದು, ಆರು ಮತ್ತು ಏಳನೇ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಗದ್ಯ ಭಾಗವನ್ನು ನೋಡೋಣ. ಸತ್ಯಾಗ್ರಹ ಎಂದರೆ ಸತ್ಯಕ್ಕಾಗಿ ಆಗ್ರಹ ಮಾಡುವ ಚಳುವಳಿ. ಇದು ಮಹಾತ್ಮ ಗಾಂಧೀಜಿ ಅವರು ಭಾರತವನ್ನು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯಿಂದ ವಿಮೋಚನೆಗೊಳಿಸಲು ಸತ್ಯಾಗ್ರಹ ಮಾರ್ಗವನ್ನು ಅನುಸರಿಸಿದರು. ಕ್ರಿಸ್ತ ಶಕ ಒಂದು ಸಾವಿರದ ಒಂಬೈನೂರ ಮೂವತ್ತರ ಮಾರ್ಚ್ ಹನ್ನೆರಡರಂದು ಗಾಂಧೀಜಿ ಅವರು ಉಪ್ಪಿನ ಸತ್ಯಾಗ್ರಹವನ್ನು ಮೊದಲು ಆರಂಭಿಸಿದವರು. ತಮ್ಮ ಎಪ್ಪತ್ತೆಂಟು ಮಂದಿ ಅನುಯಾಯಿಗಳೊಂದಿಗೆ ಅಹಮದಾಬಾದಿನಿಂದ ಎರಡು ನೂರ ನಲವತ್ತು ಮೈಲಿ ದೂರದಲ್ಲಿ ಸಮುದ್ರದ ದಂಡೆಯಲ್ಲಿರುವ ದಂಡಿಗೆ ಹೊರಟರು. ಉಪ್ಪಿನ ತಯಾರಿಕೆಯಲ್ಲಿ ಸರ್ಕಾರ ಹೊಂದಿದ್ದ ಏಕಸಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದು ಇದರ ಉದ್ದೇಶ. ಕ್ರಿಸ್ತಶಕ ಒಂದು ಸಾವಿರದ ಒಂಬೈನೂರ ಮೂವತ್ತರ ಏಪ್ರಿಲ್ ಆರರಂದು ಅವರು ದಂಡಿಯನ್ನು ತಲುಪಿ ಸಮುದ್ರ ಸ್ನಾನ ಮಾಡಿ ನೈಸರ್ಗಿಕ ಉಪ್ಪನ್ನು ಕೈಯಲ್ಲಿ ಹಿಡಿದರು. ನಾಡಿನಾದ್ಯಂತ ಜನರು ಗಾಂಧೀಜಿ ಅವರ ಕರೆಯಂತೆ ಸತ್ಯಾಗ್ರಹವನ್ನು ಆರಂಭಿಸಿದರು. ಇಲ್ಲಿ ಗದ್ಯ ಭಾಗವನ್ನು ಕೊಡಲಾಗಿದೆ. ಈಗ ನಾವು ಐದು, ಆರು, ಏಳನೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಐದು, ಈ ಗದ್ಯ ಭಾಗಕ್ಕೆ ನೀಡಬಹುದಾದ ಸೂಕ್ತ ಶಿರೋನಾಮೆ. ಈಗ ನಾವು ಈ ಗದ್ಯ ಭಾಗಕ್ಕೆ ಒಂದು ಸೂಕ್ತವಾದಂತಹ ಶಿರೋನಾಮೆಯನ್ನ ನೋಡಬೇಕು. ಎ ಉಪ್ಪಿನ ಸತ್ಯಾಗ್ರಹ, ಬಿ ಬ್ರಿಟಿಷರ ವಿರುದ್ಧ ಹೋರಾಟ, ಸಿ ಅಸಹಕಾರ ಚಳುವಳಿ, ಡಿ ಕಾನೂನು ಭಂಗ ಚಳುವಳಿ. ಇಲ್ಲಿ ಗಾಂಧೀಜಿ ಅವರು ಉಪ್ಪನ್ನು ಹಿಡಿದು ಸತ್ಯಾಗ್ರಹವನ್ನು ಆರಂಭಿಸಿದ್ದರಿಂದ ಈ ಗದ್ಯ ಭಾಗಕ್ಕೆ ನೀಡಬಹುದಾದಂತಹ ಸೂಕ್ತ ಶಿರೋನಾಮೆ ಉಪ್ಪಿನ ಸತ್ಯಾಗ್ರಹವಾಗಿದೆ. ಉತ್ತರ ಎ ಉಪ್ಪಿನ ಸತ್ಯಾಗ್ರಹ. ಪ್ರಶ್ನೆ ನಂಬರ್ ಆರು, ಸತ್ಯಾಗ್ರಹ ಚಳುವಳಿ ಎಂದರೆ. ಇಲ್ಲಿ ಸತ್ಯಾಗ್ರಹ ಚಳುವಳಿ ಎಂದರೆ ಏನು ಎಂದು ಬರೆಯಬೇಕು. ಎ ಸತ್ಯಾಗ್ರಹ ಎಂದರೆ ಸ್ವಾತಂತ್ರ್ಯಕ್ಕಾಗಿ ಆಗ್ರಹ ಮಾಡುವ ಚಳುವಳಿ, ಬಿ ಸತ್ಯಾಗ್ರಹ ಎಂದರೆ ಸತ್ಯಕ್ಕಾಗಿ ಆಗ್ರಹ ಮಾಡುವ ಚಳುವಳಿ, ಸಿ ಸತ್ಯಾಗ್ರಹ ಎಂದರೆ ಸವಲತ್ತುಗಳಿಗಾಗಿ ಆಗ್ರಹ ಮಾಡುವ ಚಳುವಳಿ, ಡಿ ಸತ್ಯಾಗ್ರಹ ಎಂದರೆ ಸರ್ಕಾರಕ್ಕಾಗಿ ಆಗ್ರಹ ಮಾಡುವ ಚಳುವಳಿ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಬಿ ಸತ್ಯಾಗ್ರಹ ಎಂದರೆ ಸತ್ಯಕ್ಕಾಗಿ ಆಗ್ರಹ ಮಾಡುವ ಚಳುವಳಿ.
ಪ್ರಶ್ನೆ ನಂಬರ್ ಏಳು, ಮಹಾತ್ಮ ಗಾಂಧೀಜಿ ಅವರು ಉಪ್ಪಿನ ಸತ್ಯಾಗ್ರಹವನ್ನು ಏಕೆ ಪ್ರಾರಂಭಿಸಿದರು? ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ನಾವು ಮೊದಲನೆಯದಾಗಿ ಗದ್ಯ ಭಾಗವನ್ನು ಓದಿಕೊಂಡು ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಬೇಕು. ಈಗ ಇಲ್ಲಿ ಆಯ್ಕೆಗಳನ್ನು ನೋಡೋಣ. ಎ, ಉಪ್ಪಿನ ತಯಾರಿಕೆಯಲ್ಲಿ ಜನರು ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದಕ್ಕಾಗಿ. ಬಿ, ಉಪ್ಪಿನ ತಯಾರಿಕೆಯಲ್ಲಿ ಸಾಹುಕಾರರು ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದಕ್ಕಾಗಿ. ಸಿ, ಉಪ್ಪಿನ ತಯಾರಿಕೆಯಲ್ಲಿ ಕಂಪನಿಗಳು ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದಕ್ಕಾಗಿ ಮತ್ತು ಡಿ, ಉಪ್ಪಿನ ತಯಾರಿಕೆಯಲ್ಲಿ ಸರ್ಕಾರ ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದಕ್ಕಾಗಿ ಎಂದು ಕೊಟ್ಟಿದ್ದಾರೆ. ಇವುಗಳಲ್ಲಿ ಸರಿಯಾದ ಉತ್ತರ ಡಿ, ಉಪ್ಪಿನ ತಯಾರಿಕೆಯಲ್ಲಿ ಸರ್ಕಾರ ಹೊಂದಿದ್ದ ಏಕಸ್ವಾಮ್ಯವನ್ನು ವಿರೋಧಿಸಿ ಕಾನೂನು ಭಂಗ ಮಾಡುವುದಕ್ಕಾಗಿ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸಿದರು. ಇದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಎಂಟು, ಉಪ್ಪಿಗಿಂತ ರುಚಿಯಿಲ್ಲ ಡ್ಯಾಶ್ ಈ ಗಾದೆಯ ಮುಂದುವರಿದ ಭಾಗ. ಇಲ್ಲಿ ಇದೇ ರೀತಿಯ ಬೇರೆ ಗಾದೆ ಮಾತುಗಳನ್ನು ಬೇಕಾದರೂ ಕೇಳಬಹುದು. ಆಯ್ಕೆಗಳನ್ನು ನೋಡೋಣ. ತಂದೆಗಿಂತ ಬಂಧುವಿಲ್ಲ, ಅಕ್ಕನಿಗಿಂತ ಬಂಧುವಿಲ್ಲ, ತಾಯಿಗಿಂತ ಬಂಧುವಿಲ್ಲ ಮತ್ತು ತಂಗಿಗಿಂತ ಬಂಧುವಿಲ್ಲ ಎಂದು ಕೊಟ್ಟಿದ್ದಾರೆ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ ಇದು ಸರಿಯಾದ ಉತ್ತರವಾಗಿದೆ. ಉತ್ತರ ಸಿ, ತಾಯಿಗಿಂತ ಬಂಧುವಿಲ್ಲ. ಪ್ರಶ್ನೆ ನಂಬರ್ ಒಂಬತ್ತು, ಯಕ್ಷಗಾನ ಪಾತ್ರಧಾರಿಯ ಕುಣಿತ ಕಂಡು ಪ್ರೇಕ್ಷಕರು ತಲೆದೂಗಿದರು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ನುಡಿಗಟ್ಟಿನ ವಿಶೇಷಾರ್ಥ. ಇಲ್ಲಿ ಅಡಿಗೆರೆಯನ್ನು ತಲೆದೂಗಿದರು ಎಂಬ ಪದಕ್ಕೆ ನೀಡಲಾಗಿದೆ. ಆಯ್ಕೆಗಳನ್ನು ನೋಡೋಣ. ಎ, ಮೆಚ್ಚುಗೆ ಸೂಚಿಸು, ಬಿ, ಕೋಪ ವ್ಯಕ್ತಪಡಿಸು, ಸಿ, ಮಧ್ಯಪ್ರವೇಶಿಸು, ಡಿ, ಬುದ್ಧಿ ಕಲಿಸು ಎಂದು ಕೊಟ್ಟಿದ್ದಾರೆ. ಇದರಲ್ಲಿ ತಲೆದೂಗಿದರು ಎಂಬ ಪದದ ವಿಶೇಷಾರ್ಥ ಮೆಚ್ಚುಗೆ ಸೂಚಿಸು ಎಂಬುದಾಗಿದೆ. ಆದ್ದರಿಂದ ಉತ್ತರ ಎ, ಮೆಚ್ಚುಗೆ ಸೂಚಿಸು. ಪ್ರಶ್ನೆ ನಂಬರ್ ಹತ್ತು, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿಯಲ್ಲ, ಮೂರು ಕಣ್ಣುಂಟು ಹರನಲ್ಲ. ಈ ಒಗಟಿಗೆ ಸರಿಹೊಂದುವ ಉತ್ತರ ಎ ಹಲಸಿನಕಾಯಿ, ಬಿ ಅನಾನಸು, ಸಿ ಹುಣಸೆಕಾಯಿ, ಡಿ ತೆಂಗಿನಕಾಯಿ ಎಂದು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಡಿ ತೆಂಗಿನಕಾಯಿ. ಈ ಪದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ ಹನ್ನೊಂದು ಮತ್ತು ಹನ್ನೆರಡಕ್ಕೆ ಉತ್ತರಿಸಿ. ಮುತ್ತೈದೆ ಹಟ್ಟೀಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೀಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಾಣೋ ಎನ್ನ ಹಡೆದವ್ವ, ಮುತ್ತೈದೆ ಎಲೆಹೆಣ್ಣೆ ತೋರುಬಾರೆ ತವರೂರ. ಇಲ್ಲಿ ಒಂದು ಪದ್ಯ ಭಾಗವನ್ನ ಕೊಟ್ಟಿದ್ದಾರೆ. ಈಗ ನಾವು ಪ್ರಶ್ನೆ ನಂಬರ್ ಹನ್ನೊಂದು ಮತ್ತು ಹನ್ನೆರಡಕ್ಕೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಹನ್ನೊಂದು, ಈ ಪದ್ಯದ ಶಿರೋನಾಮೆ. ಎ ಜನಪದ ತ್ರಿಪದಿ, ಬಿ ಭಾಗ್ಯದ ಬಳೆಗಾರ, ಸಿ ಬಿಡುಗಡೆಯ ಹಾಡು, ಡಿ ತರುಕನ ಕನಸು ಎಂದು ಕೊಟ್ಟಿದ್ದಾರೆ. ಈ ಪದ್ಯದ ಶಿರೋನಾಮೆ ಬಿ ಭಾಗ್ಯದ ಬಳೆಗಾರ. ಏಕೆಂದರೆ ಇಲ್ಲಿ ಈ ಪದ್ಯ ಭಾಗವನ್ನು ಭಾಗ್ಯದ ಬಳೆಗಾರ ಹಾಡಿನಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆ ನಂಬರ್ ಹನ್ನೆರಡು, ಈ ಮೇಲಿನ ಪದ್ಯಭಾಗದ ಸಾರಾಂಶವನ್ನು ತಿಳಿಸುವ ಸಾಲುಗಳು.
ಎ ಮುತ್ತೈದೆಯ ಮನೆಯಲ್ಲಿ ಮುತ್ತಿನ ಚಪ್ಪರವನ್ನು ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಟವನ್ನು ಆಡುತ್ತಾ ಕುಳಿತಿರುವವಳೇ ನನ್ನ ಹೆತ್ತ ತಾಯಿ ಎಂದು ಗರತಿಯು ಹೇಳುತ್ತಾಳೆ. ಬಿ ಮುತ್ತೈದೆಯ ಮನೆಯಲ್ಲಿ ಮುತ್ತಿನ ಚಪ್ಪರವನ್ನು ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಟವನ್ನು ಆಡುತ್ತಾ ಕುಳಿತಿರುವವಳೇ ನನ್ನ ಅತ್ತಿಗೆ ಎಂದು ಗರತಿಯು ಹೇಳುತ್ತಾಳೆ. ಇಲ್ಲಿ ಇದೇ ರೀತಿಯ ಸಾಲುಗಳನ್ನು ಕೊಟ್ಟು ಸಿ ಯಲ್ಲಿ ನನ್ನ ಗೆಳತಿ ಎಂದು ಗರತಿ ಹೇಳುತ್ತಾಳೆ ಮತ್ತು ಡಿ ಯಲ್ಲಿ ನನ್ನ ಅಕ್ಕ ಎಂದು ಗರತಿ ಹೇಳುತ್ತಾಳೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ತಾಯಿಗೆ ಹೇಳುತ್ತಿರುವ ವಾಕ್ಯವಾದ್ದರಿಂದ ಉತ್ತರ ಎ ಮುತ್ತೈದೆಯ ಮನೆಯಲ್ಲಿ ಮುತ್ತಿನ ಚಪ್ಪರವನ್ನು ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಟವನ್ನು ಆಡುತ್ತಾ ಕುಳಿತಿರುವವಳೇ ನನ್ನ ಹೆತ್ತ ತಾಯಿ ಎಂದು ಗರತಿಯು ಹಾಡುತ್ತಾಳೆ. ಈ ಉತ್ತರವನ್ನ ಬರೆಯಬೇಕು. ಪ್ರಶ್ನೆ ನಂಬರ್ ಹದಿಮೂರು, ಈ ಪದ್ಯದ ಮುಂದಿನ ಸಾಲುಗಳು ಇವು. ನುಡಿಯಲು ಬಾರದು ಕೆಟ್ಟ ನುಡಿಗಳ ಡ್ಯಾಶ್. ಈಗ ನಾವು ಆಯ್ಕೆಗಳನ್ನು ನೋಡೋಣ. ಎ ಅದೇ ಮಹಾಜ್ಞಾನದಾಚರಣೆ ಎಂಬೆನು ಅಜಗಣ್ಣ ತಂದೆ. ಬಿ ಹಿಡಿದ ವೃತ ಬಿಡದಿರಲು. ಸಿ ನುಡಿಯಲು ಬಾರದು ಕೆಟ್ಟ ನಡೆಗಳ. ಡಿ ನುಡಿದರೇನು ನುಡಿಯದಿರ್ದಡೇನು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಪದ್ಯದ ಮುಂದಿನ ಸಾಲು ನುಡಿಯಲು ಬಾರದು ಕೆಟ್ಟ ನುಡಿಗಳ. ಸಿ ಉತ್ತರ ನಡೆಯಲು ಬಾರದು ನೆಟ್ಟ ನಡೆಗಳ. ಇದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ. ಈ ವಾಕ್ಯದಲ್ಲಿ ಬಂದಿರುವ ಬರೋ ಹಾಗಿಲ್ಲ ಪದದ ಗ್ರಾಂಥಿಕ ರೂಪವಿದು. ಎ ಬರುವ ಹಾಗಿಲ್ಲ, ಬರುವುದಾಗಿಲ್ಲ, ಬರುವುದಿಲ್ಲ ಮತ್ತು ಬರುವಂತೆ ಇಲ್ಲ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಪದದಲ್ಲಿರುವ ಗ್ರಾಂಥಿಕ ರೂಪ ಬರುವ ಹಾಗಿಲ್ಲ. ಉತ್ತರ ಎ ಬರುವ ಹಾಗಿಲ್ಲ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಹದಿನೈದು, ಈ ಕೆಳಗಿನ ಪದ್ಯಭಾಗದಲ್ಲಿರುವ ಅಂತ್ಯಪ್ರಾಸಗಳನ್ನು ಗುರುತಿಸಿ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು ಎಂದು ಕೊಟ್ಟಿದ್ದಾರೆ. ಇವುಗಳ ಪದ್ಯಭಾಗದಲ್ಲಿರುವ ಅಂತ್ಯಪ್ರಾಸಗಳನ್ನು ನೋಡೋಣ. ಆಯ್ಕೆಗಳು ಎಲ್ಲೆಲ್ಲಿ ಅಲ್ಲಲ್ಲಿ, ಕೊಚ್ಚೇವು ಚಾಚೇವು, ಕಂಪು ಕರಣ, ಮೈ ಮೆರವೆ ಕೂಡಿರುವೆ ಎಂದು ಕೊಟ್ಟಿದ್ದಾರೆ. ಅಂತ್ಯಪ್ರಾಸಗಳು ಎಂದರೆ ಪದದ ಕೊನೆಯಲ್ಲಿರುವ ಅಕ್ಷರಗಳು ಒಂದೇ ಆಗಿರಬೇಕು. ಇಲ್ಲಿ ಅಂತ್ಯಪ್ರಾಸಗಳು ಬಿ ಕೊಚ್ಚೇವು ಮತ್ತು ಚಾಚೇವು, ಕೊನೆಯಲ್ಲಿರುವ ಅಕ್ಷರವು ಒಂದೇ ಆಗಿದೆ. ಪ್ರಶ್ನೆ ನಂಬರ್ ಹದಿನಾರು, ಕೊರೆಯುವ ಚಳಿ, ಸುಡುವ ಬಿಸಿಲು, ಹರಿಯುವ ನೀರಿಗೆ ನೆಲದೊಳಗಿನ ಪ್ರಾಣಿಗಳು ಸಾವಿಗೀಡಾಗುತ್ತವೆ. ಈ ವಾಕ್ಯವನ್ನು ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕಿ ಬರೆದ ವಾಕ್ಯವಿದು. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಸರಿಯಾದ ಉತ್ತರ ಸಿ ಉತ್ತರ ಕೊರೆಯುವ ಚಳಿ, ಸುಡುವ ಬಿಸಿಲು, ಹರಿವ ನೀರಿಗೆ ನೆಲದೊಳಗಿನ ಪ್ರಾಣಿಗಳು ಸಾವಿಗೀಡಾಗುತ್ತವೆ. ಇಲ್ಲಿ ಕೊರೆಯುವ ಚಳಿಗೆ ಅಲ್ಪವಿರಾಮ, ಸುಡುವ ಬಿಸಿಲು ಅಲ್ಪವಿರಾಮ, ಹರಿವ ನೀರಿಗೆ ನೆಲದೊಳಗಿನ ಪ್ರಾಣಿಗಳು ಸಾವಿಗೀಡಾಗುತ್ತವೆ ಪೂರ್ಣ ವಿರಾಮವನ್ನು ಕೊಟ್ಟಿದ್ದೇವೆ. ಇದು ಸೂಕ್ತವಾದ ಲೇಖನ ಚಿಹ್ನೆಯನ್ನು ಹಾಕಿ ಬರೆದ ವಾಕ್ಯವಾಗಿದೆ. ಪ್ರಶ್ನೆ ನಂಬರ್ ಹದಿನೇಳು, ಬಸವಣ್ಣ ಅವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಈ ವಾಕ್ಯದಲ್ಲಿ ಬಂದಿರುವ ವಚನಗಳನ್ನು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಎ ನಾಮಪದ, ಬಿ ಕ್ರಿಯಾಪದ, ಸಿ ಕರ್ತೃಪದ, ಡಿ ಕರ್ಮಪದ. ಇಲ್ಲಿ ವಚನಗಳನ್ನು ಈ ಪದವು ಸೂಚಿಸುತ್ತಿರುವ ವ್ಯಾಕರಣಾಂಶ ಡಿ ಕರ್ಮಪದವಾಗಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಮಳೆಗಾಲದಲ್ಲಿ ಮಕ್ಕಳು ಮನೆಯ ಹೊರಗೆ ಹೋಗಬಾರದು. ಈ ವಾಕ್ಯದಲ್ಲಿ ಬಂದಿರುವ ಮಳೆಗಾಲ ಪದದಲ್ಲಿ ಆಗಿರುವ ಸಂಧಿ. ಆಯ್ಕೆಗಳನ್ನು ನೋಡೋಣ.
ಲೋಪಸಂಧಿ, ಆದೇಶ ಸಂಧಿ, ಆಗಮ ಸಂಧಿ ಮತ್ತು ಪ್ರಕೃತಿ ಭಾವ ಎಂದು ಕೊಟ್ಟಿದ್ದಾರೆ. ಉತ್ತರ ಬಿ ಆದೇಶ ಸಂಧಿ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ನಮ್ಮ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿಯೂಟವನ್ನು ಕೊಡುತ್ತಾರೆ. ಈ ವಾಕ್ಯದಲ್ಲಿ ಬಂದಿರುವ ಶಾಲೆಯಲ್ಲಿ ಪದದಲ್ಲಿರುವ ವಿಭಕ್ತಿಯ ಹೆಸರು ಶಾಲೆಯಲ್ಲಿ ಎಂದು ಕೊಟ್ಟಿದ್ದಾರೆ. ವಿಭಕ್ತಿ ಪ್ರತ್ಯಯ ಅಲ್ಲಿ ಎಂದು ಬರುತ್ತದೆ. ಈಗ ನಾವು ಆಯ್ಕೆಗಳನ್ನು ನೋಡೋಣ. ಚತುರ್ಥಿ, ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ. ಇಲ್ಲಿ ಅಲ್ಲಿ ಎಂಬುದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಆದ್ದರಿಂದ ಸರಿಯಾದ ಉತ್ತರ ಡಿ ಸಪ್ತಮಿ. ಪ್ರಶ್ನೆ ನಂಬರ್ ಇಪ್ಪತ್ತು, ದೇವಾಲಯ. ಇಲ್ಲಿ ಅನುಸರಿಸಿ ಪಾಲಿಸಬೇಕಾದ ಸೂಚನೆಗಳನ್ನು ಗುರುತಿಸಿ. ಇಲ್ಲೀಗ ಆಯ್ಕೆಗಳನ್ನು ನೋಡೋಣ. ಧೂಮಪಾನ ನಿಷೇಧಿಸಿದೆ, ಹೊರಗಿನಿಂದ ತಂದ ತಿಂಡಿ ಪದಾರ್ಥಗಳನ್ನು ಒಳಗೆ ಬಿಡುವುದಿಲ್ಲ. ಬಿ ನಿಶ್ಶಬ್ದತೆಯನ್ನು ಕಾಪಾಡಿ, ಪುಸ್ತಕಗಳನ್ನು ಹರಿಯಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ. ಸಿ ಪಾದರಕ್ಷೆಗಳನ್ನು ಹೊರಗೆ ಬಿಡಿ, ಸಾಲಾಗಿ ಬನ್ನಿ, ಫೋಟೋ ತೆಗೆಯಬೇಡಿ, ಶುಚಿತ್ವವನ್ನು ಕಾಪಾಡಿ. ಡಿ ಹೂವುಗಳನ್ನು ಕೀಳಬೇಡಿ, ಹುಲ್ಲಿನ ಮೇಲೆ ನಡೆಯಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ ಎಂದು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ದೇವಾಲಯದಲ್ಲಿ ಅನುಸರಿಸಿ ಪಾಲಿಸಬೇಕಾದ ಸೂಚನೆಗಳು. ಉತ್ತರ ಸಿ ಪಾದರಕ್ಷೆಗಳನ್ನು ಹೊರಗೆ ಬಿಡಿ, ಸಾಲಾಗಿ ಬನ್ನಿ, ಫೋಟೋ ತೆಗೆಯಬೇಡಿ, ಶುಚಿತ್ವವನ್ನು ಕಾಪಾಡಿ. ಇವುಗಳು ದೇವಾಲಯದಲ್ಲಿ ಅನುಸರಿಸಬೇಕಾದ ಸೂಚನೆಗಳಾಗಿದ್ದಾವೆ. ಈ ವಿಡಿಯೋದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಂಟನೇ ತರಗತಿ ಕನ್ನಡ ವಿಷಯದ ಸೇತುಬಂಧ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.